ಶ್ರೀ ಮಹಾಗಣಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಭಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, Mithuna Rashi December 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಿಥುನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 4 ಡಿಸೆಂಬರ್ 2025 ಗುರುವಾರ ದತ್ತಾತ್ರೇಯ ಜಯಂತಿ. ಗುರು ನಿಮಗೆ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ ಆಗಿರೋದ್ರಿಂದ ಜಾತಕದಲ್ಲಿರೋ ಗುರು ವೀಕ್ ಆಗ್ಬಿಟ್ಟಿದ್ರೆ ತುಂಬ ಕಷ್ಟ. ದತ್ತಾತ್ರೇಯ ಜಯಂತಿ ದಿನ ದತ್ತಾತ್ರೇಯ ಸ್ವಾಮಿಯ ಆರಾಧನೆಯನ್ನು ಮಾಡಿ. 16ನೇ ತಾರೀಕು ಡಿಸೆಂಬರ್ 2025ರಿಂದ ಧನು ಸಂಕ್ರಮಣ, ಪುಣ್ಯಕಾಲ, ತರ್ಪಣ ಕಾಲ ಹಗಲು 1 ಗಂಟೆ 5 ನಿಮಿಷದ ನಂತರ ಧನುರ್ಮಾಸ ಪೂಜೆಗಳು ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಆರಂಭ ಆಗುತ್ತೆ. ಈ ತಿಂಗಳಲ್ಲಿ 5 ಡಿಸೆಂಬರ್ 2025 ಗುರು ಕಟಕ ರಾಶಿಯಿಂದ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ ವಕ್ರಿಯಾಗಿ. ಏನಪ್ಪ ಗುರುಬಲ ಇತ್ತಲ್ಲ ಅಂದ್ರೆ ಈಗ ಮತ್ತೆ ಗುರುಬಲ ಹೊರಟೋಯ್ತು. ನಿಮ್ಮ ಜನ್ಮ ರಾಶಿಗೆ ಗುರು ಬಂದ್ಬಿಟ್ಟ. ದೈವ ನಿಮ್ಮ ಜನ್ಮ ರಾಶಿಗೆ ಸಂಚಾರ. ಆಮೇಲೆ 6 ಡಿಸೆಂಬರ್ 2025 ಬುಧ ರಾತ್ರಿ 8 ಗಂಟೆ 45 ನಿಮಿಷಕ್ಕೆ ಬುಧ ರಾಶಿ ಪರಿವರ್ತನೆ, ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ. ಇನ್ನು ಸೂರ್ಯ ಮತ್ತು ಕುಜ 7 ಡಿಸೆಂಬರ್ 2025 ರಾತ್ರಿ 8 ಗಂಟೆ 12 ನಿಮಿಷಕ್ಕೆ ಕುಜ ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ. ಸೂರ್ಯ 16 ಡಿಸೆಂಬರ್ 2025 ರಾತ್ರಿ 4 ಗಂಟೆ 20 ನಿಮಿಷಕ್ಕೆ ಸೂರ್ಯ ಕೂಡ ಧನುರ್ರಾಶಿಗೆ ವೃಶ್ಚಿಕ ರಾಶಿಯಿಂದ ಸಂಚಾರ ಆಗ್ತಾನೆ. ಈ ಗ್ರಹಗಳು ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಿಥುನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಈಗ ಗುರು ವಕ್ರಿ ಆಗ್ಬಿಟ್ರೆ ಏನಾಗ್ತಾನೆ? ಪವರ್ಫುಲ್ ಆಗ್ಬಿಡ್ತಾನೆ. ಗುರು ಅಂದ್ರೆ ನೈಸರ್ಗಿಕವಾಗಿ ಶುಭಗ್ರಹ. ಹಾಗಾದ್ರೆ ನಿಮಗೆ ಒಳ್ಳೇದು ಮಾಡ್ತಾನ? ಗುರು ಸಪ್ತಮಾಧಿಪತಿ, ದಶಮಾಧಿಪತಿ, ಅದು ಗೋಚಾರದಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಕಷ್ಟ ಜಾಸ್ತಿ ಆಗುತ್ತೆ. ನೈಸರ್ಗಿಕ ಶುಭಗ್ರಹ ಆಗಿದ್ರೂ ಕೂಡ ಅದೇ ನೀವು ದೈವ ಭಕ್ತರಾಗಿ ನ್ಯಾಯ ನೀತಿ ಧರ್ಮದಿಂದ ನಡ್ಕೊಂಡು ಹೋಗ್ತಾ ಇದ್ರೆ ದೇವ್ರ ಮೇಲೆ ಭಕ್ತಿ ಇರಬೇಕು. ದೇವ್ರ ಮೇಲೆ ಭಕ್ತಿ ಇಲ್ಲ, ನಾನು ದೇವ್ರ ನಂಬಲ್ಲ, ನಾನು ದೇವ್ರು ಏನು ಪ್ರಾರ್ಥನೆ ಮಾಡಿದ್ರು ನಾನು ಕೊಡಲ್ಲ, ಆ ಸರ್ವಶಕ್ತಿವಂತನ ಮೇಲೆ ನಮಗೆ ನಂಬಿಕೆ ಇರಲ್ವೋ, ಆಗ ಧಾರ್ಮಿಕ ವ್ಯಕ್ತಿಗಳನ್ನು ನಿಂದನೆ ಮಾಡುವಂಥದ್ದು, ಬ್ರಾಹ್ಮಣರನ್ನ ನಿಂದೆ ಮಾಡುವಂಥದ್ದು, ಪುರೋಹಿತರನ್ನ ನಿಮಗೆ ಶುಭ ಬಯಸುವಂಥವ್ರನ್ನ ನಿಂದನೆ ಮಾಡುವಂಥದ್ದು. ಹಾಗೇನಾಗುತ್ತೆ, ಗುರು ಕೆಟ್ಟವನಾಗ್ಬಿಟ್ರೆ, ಗುರು ಅತ್ಯಂತ ಶುಭ ಗ್ರಹ, ನಿಮ್ಮನ್ನ ವೆಲ್ತ್ ಶ್ರೀಮಂತನನ್ನಾಗೂ ಮಾಡ್ತಾನೆ, ಬೀದಿಗೂ ಕೂಡ ತಂದ್ಬಿಡ್ತಾನೆ. ಅದಕ್ಕೆ ಬಹಳ ಎಚ್ಚರವಾಗಿರಬೇಕು ಮಿಥುನ ರಾಶಿ ಜಾತಕರು. ಬುಧ ಸಪ್ತಮದಲ್ಲಿ, ಶುಕ್ರ ಬುಧ ಆರನೇ ಮನೆಯಲ್ಲಿ, ಶುಕ್ರ ಸೂರ್ಯ ಮತ್ತು ಕುಜ ಸಪ್ತಮದಲ್ಲಿ ಸಂಚಾರ ಆಗಬೇಕಾದ್ರೆ ಮಿಥುನ ರಾಶಿ ಜಾತಕರಿಗೆ ವಿವಾಹ ಜೀವನದಲ್ಲಿ ಗ್ರಾಫ್ ಹೆಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡುತ್ತೋ ಹಾಗೆ ನಿಮ್ಮ ಜೀವನದಲ್ಲಿ ಅನುಭವಿಸ್ಬೇಕಾಗತ್ತೆ ತಿಂಗಳು, ಬಹಳ ಎಚ್ಚರ. ಬುಧ ಹಂಗಾದ್ರೆ ಆರನೇ ಮನೆಗೆ ಬಂದ್ಬಿಟ್ನಲ್ಲ, ನಿಮ್ಮ ಜನ್ಮ ರಾಶಿಯಾಧಿಪತಿ ಮಿಥುನ ರಾಶಿಯಾಧಿಪತಿ ಬುಧ ಯಾರ ಮನೆಗೆ ಬಂದ್ಬಿಟ್ಟಿದ್ದಾನೆ? ಶತ್ರುವಿನ ಮನೆ, ಕುಜನ ಮನೆಯಲ್ಲಿ ಬಂದ್ಬಿಟ್ಟಿದ್ದಾನೆ. ಇವಾಗ ನಿಮಗೆ ನಿಮ್ಮ ಫ್ರೆಂಡ್ಸ್ ಮನೆಗೆ ಹೋದಾಗ, ನಿಮ್ಮ ತುಂಬ ಆತ್ಮೀಯರ ಮನೆಗೆ ಹೋದಾಗ ನಿಮಗೆ ಅದೊಂದು ಸಂತೋಷ ಅನ್ನೋ ತಂದು. ಅದೇ ನೀವು ಒಬ್ಬ ಶತ್ರುವಿನ ಮನೆ, ಅಲ್ಲಿ ಕುತ್ಕೊಳ್ಳೋಕ್ಕೂ ಯೋಚನೆ, ಏನು ಊಟ ಹಾಕಿದ್ರು ಊಟ ಮಾಡೋಕ್ಕೂ ಭಯ, ಯಾಕೆ ಊಟದಲ್ಲಿ ಏನು ಮಾಡ್ಬಿಡ್ತಾನೋ, ಏನಾಗ್ತಾನೋ, ಮಲಗ್ದಾಗ ನಾನು ಏನು ಮಾಡ್ಬಿಡ್ತಾನೋ. ಯಾಕೆಂದ್ರೆ ಬುಧ ಯಾರ ಮನೆಗೆ ಹೋಗಿರೋದು? ಶತ್ರುವಿನ ಮನೆ, ಕುಜನ ಮನೆಯಲ್ಲಿ. ಆರನೇ ಮನೆ ಅಂದ್ರೇನು? ಋಣ, ಸಾಲಗಾರರ ಹತ್ರ ಹೋಗ್ಬಿಟ್ಟು ಅವತ್ತಿನ ದಿನ ನೀವು ಅಲ್ಲೇ ಉಳ್ಕೋಬೇಕಾಗುತ್ತೆ. ಸಾಲ ಕೊಟ್ಬಿಟ್ಟಿರ್ತಾರೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಕೆಲವು ಫಿಲಮ್ಗಳಲ್ಲಿ ತೋರಿಸ್ತಾರಲ್ಲ, ಏನ್ ಮಾಡ್ತೀವಿ, ಗನ್ನಿಟ್ಬಿಟ್ಟಿರ್ತಾರೆ. ಅಂಥ ಪರಿಸ್ಥಿತಿಗಳು ಕೂಡ ಉಸಿರಾಡೋಕ್ಕೂ ಕೂಡ ಕಷ್ಟ ಆಗ್ಬೋದು. ಆದ್ರೆ ಬುಧ ಆರನೇ ಮನೇಲಿದ್ದಾಗ ನೀವು ಶತ್ರುವಿನ ಮನೆಯಲ್ಲಿದ್ರು ಕೂಡ ಗೆದ್ದು ಬರ್ತೀರಾ. ಶತ್ರುಗಳ ಮನೆಗೆ ಹೋಗ್ಬಿಟ್ಟಿರ್ತೀರಾ, ಅವರಿಂದಲೇ ಸಹಾಯ ಪಡಿತೀರಿ. ಈಗಾಗಲೇ ಸಾಲ ಮಾಡಿರ್ತೀರಾ, ಇನ್ನೊಂಚೂರು ಸಾಲ ಕೊಟ್ರೆ ಎರಡು ಸೇರಿಸಿ ಒಟ್ಟಿಗೆ ಕೊಡ್ತೀನಿ ಅನ್ನೋವಂತಹ, ಅವ್ರಿಗೂ ಹೋಗ್ಲಿ ಬಿಡು ಕೊಡ್ಬೋದು ಅನ್ನೋಂತಹ ಮನೋಭಾವನೆ ಬರುವಂಥದ್ದು. ಏನಾರ ಕೋರ್ಟಲ್ಲಿ ಏನಾರ ವಿವಾದಗಳಿದ್ರೆ ನಾನು ಸೋತ್ ಬಿಡ್ತೀನಿ, ಸರಿಯಾಗಿರೋ ಲಾಯರ್ ಇಟ್ಟಿಲ್ಲ ಅಂತ ಅನ್ಕೊಂಡಿರ್ತೀರ. ಕೊನೆಯ ಟೈಮಲ್ಲಿ ಕೇಸಲ್ಲಿ ಗೆಲುವು ನಿಮ್ಗಾಗ್ಬಿಡುತ್ತೆ. ಯಾಕೆ ಆರನೇ ಮನೆ ಅಂದರೆ ನಿಮ್ಮ ಪೆಂಡಿಂಗ್ ಕರ್ಮ ಅದು ಆಕ್ಟಿವೇಟ್ ಆಗುತ್ತೆ.
ಆ ಪೆಂಡಿಂಗ್ ಕರ್ಮ, ಶತ್ರುಗಳು ಆಕ್ಟಿವೇಟ್ ಆಗ್ತಾರೆ, ಆದರೆ ಅದ್ರ ಮೇಲೆ ಗೆಲ್ಲಬೇಕಲ್ಲ. ಆ ಗೆಲ್ಲುವಂಥ ಶಕ್ತಿಯನ್ನ ಬುಧ ಆರನೇ ಮೇಲೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಕೊಟ್ಬಿಡ್ತಾನೆ. ಬುಧ ಆರನೇ ಮೇಲೆ ಸಂಚಾರ ಆಗ್ಬೇಕಾದ್ರೆ ಒಳ್ಳೊಳ್ಳೆ ವಸ್ತ್ರಗಳನ್ನು ಹಾಕೊಳ್ಳೋಕೆ ಮನಸ್ಸು ಬರುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಇನ್ನು ಕೆಲವರೆಲ್ಲ ರೀಲ್ಸ್ ಮಾಡ್ತೀರಾ, ಹೆಸರುವಾಸಿ ಆಗಬೇಕು, ಒಳ್ಳೆ ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ, ಸೆಲೆಬ್ರಿಟಿಗಳು, ಅದರಲ್ಲೆಲ್ಲ ಸಕ್ಸಸ್ ಆಗ್ತೀರಾ. ಉತ್ತಮ ಸಂಗೀತವನ್ನು ಕೇಳಿ ಅನುಭವಿಸ್ತೀರಾ. ಅಭಿವೃದ್ಧಿ, ಅಧಿಕಾರ ವೃದ್ಧಿ, ಮಾನಸಿಕವಾಗಿ ಶಾಂತಿಯನ್ನು ಕೂಡ ಬುಧ ಕೊಡ್ತಾನೆ. ಶತ್ರುಗಳ ಮೇಲೆ ಜಯನೂ ಕೂಡ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಶತ್ರು ಮನೇಲಿ ಇರ್ತೀರ, ಟೆನ್ಷನ್ ಇರುತ್ತೆ. ಅಲ್ಲಿಂದನೇ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಮನೆಗೆ ಬಂದ್ಮೇಲೆ ಏನಾಗುತ್ತೆ? ನೆಮ್ಮದಿ ಅನ್ನೋದು ಸಿಗುತ್ತೆ. ಪರವಾಗಿಲ್ವೇ, ಏನ್ ಮಾಡ್ಬಿಡ್ತಾರೋ ಅನ್ಕೊಂಡಿದ್ದೆ, ಆಗಲೇ 1 ಲಕ್ಷ ಸಾಲ ಇದೆ, ಇನ್ನೂ 50,000 ಕೊಡೋದ್ರು ಕೊಟ್ಟ, ಪರವಾಗಿಲ್ವೇ ಅನ್ನುವಂತಹ ಮನೋಭಾವ, ಅಂತಹ ವಿಚಾರಗಳು ನಿಮಗೆ ಈ ತಿಂಗಳಲ್ಲಿ ನಡೆಯುವಂಥ ಸಾಧ್ಯತೆಗಳಿದೆ. ಬುಧ ಆರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮಿಥುನ ರಾಶಿ ಜಾತಕರಿಗೆ. ಹಾಗಾದರೆ ಮಿಥುನ ರಾಶಿ ಜಾತಕರಿಗೆ ಸೂರ್ಯ, ಶುಕ್ರ, ಕುಜ ಈ ಮೂರು ಗ್ರಹಗಳು ಕೂಡ ಏಳನೇ ಮನೆ ಸಂಚಾರ ಆಗ್ಬೇಕಾದ್ರೆ, ಏಳನೇ ಮನೆ ಅಂದ್ರೆ ಏನು? ರಿಟೇಲ್ ಸ್ಟೋರ್, ಏನಾದ್ರು ಅಂಗಡಿಗಳಿಟ್ಟಿದ್ದೀರಾ, ವ್ಯಾಪಾರ ಕಡಿಮೆ ಆಗ್ಬೋದು. ನೀವು ವಿವಾಹ ಆಗಿದ್ದೀರಾ, ಹಿಂಸೆ ಯಾರಿಂದ? ಪುರುಷರಾಗಿದ್ದರೆ ಪತ್ನಿಯಿಂದ, ನೀವು ಸ್ತ್ರೀ ಆಗಿದ್ದರೆ ಪತಿಯಿಂದ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತೊಂದರೆ, ಗೌರವಗಳನ್ನು ಕಳ್ಕೋಬೇಕಾಗತ್ತೆ, ಉಲ್ಲಾಸ ಪಡೆಯೋಕ್ಕಾಗಲ್ಲ. ಮ್ಯಾರಿಡ್ ಲೈಫಲ್ಲಿ ದಾಂಪತ್ಯ ಸುಖವನ್ನು ಪಡೆಯಲು ತುಂಬಾ ಕಷ್ಟ ಆಗುವಂತಹ ಸಾಧ್ಯತೆ. ಕೆಲವರು ಕೋರ್ಟು, ಪೊಲೀಸ್ ಸ್ಟೇಷನ್ನು ಅಂತ ಕೆಲವರು ಫ್ಯಾಮಿಲಿಗಳು, ಎಲ್ಲಾರ್ದು ಅಲ್ಲ, ಕೆಲವರು ಓಡಾಡ್ತಾ ಇರ್ತಾರೆ. ಇನ್ನು ಚೆನ್ನಾಗಿ ಸಂಸಾರ ಮಾಡ್ತಾ ಇದೀವಪ್ಪ, ನಮ್ಮಲ್ಲಿ ಏನು ಕಲಹ ಇಲ್ಲ ಅಂತ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ರು. ನೀವು ಪುರುಷರಾಗಿದ್ರೆ ಪತ್ನಿಗೆ ಅನಾರೋಗ್ಯ ಆಗ್ಬಿಟ್ರೆ ದಾಂಪತ್ಯ ಸುಖ ಎಲ್ಲಿ? ಇಲ್ಲ ಪತಿಗೆ ಅನಾರೋಗ್ಯ ಆಗ್ಬಿಟ್ರೆ ಪತ್ನಿಗೆ ಎಲ್ಲಿ ದಾಂಪತ್ಯ ಸುಖ? ಇನ್ನು ಕೆಲವರಿಗೆ ಗುಪ್ತಾಂಗಗಳ ತೊಂದರೆಗಳಾಗುವಂಥದ್ದು, ಇನ್ನು ಕೆಲವರಿಗೆ ದೇಹದಲ್ಲೆಲ್ಲ ನೋವು, ಮೈಕೈ ನೋವು, ಇನ್ನು ಕೆಲವರು ಅಪರಾಧಗಳಿಗೆ ಸಿಲುಕಿಕೊಳ್ಳುವಂಥದ್ದು, ಒಡ ಹುಟ್ಟಿದವರಿಂದ ನಿಮಗೆ ನೋವು ಉಂಟಾಗುವಂಥದ್ದು, ಕೆಟ್ಟ ಜನರಿಂದ ದೌರ್ಜನ್ಯಕ್ಕೆ ನೀವು ಒಳಗಾಗುವಂತಹ ಸಾಧ್ಯತೆಗಳಿದೆ, ಖ್ಯಾತಿ ನಷ್ಟ ಆಗುವಂತಹ ಸಾಧ್ಯತೆ ಇದೆ. ಅದಕ್ಕೆ ಮಿಥುನ ರಾಶಿ ಜಾತಕರು ಬಹಳ ಜಾಗೃತರಾಗಿರಬೇಕು. ಸೂರ್ಯ, ಕುಜ, ಶುಕ್ರ ಮೂರು ಗ್ರಹಗಳು ಕೂಡ ಸಪ್ತಮದಲ್ಲಿದ್ದು ನಿಮಗೆ ಅಶುಭ ಫಲಗಳನ್ನ ಕೊಡ್ತಾ ಇರ್ತಾರೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಸೋಲು ಅಥವಾ ಮೋಸ ಮಾಡಿಬಿಡ್ಬೋದು.
ಅಥವಾ ನೀವು ವಿವಾಹ ಆಗಿದ್ದರೆ ಪತಿಗೆ ಬಹಳ ಕೋಪ ಅಥವಾ ಪತ್ನಿಗೆ ಬಹಳ ಕೋಪ. ಒಬ್ಬೊಬ್ರು ಪತ್ನಿನೂ ಸಿಕ್ಕಾಪಟ್ಟೆ ಕೋಪ, ರಾತ್ರಿ ಆಗಿದ ತಕ್ಷಣ ಜಗಳ ಸ್ಟಾರ್ಟ್, ಭಯ. ಇನ್ನು ಪೈಲ್ಸ್ ರೋಗ ಇರೋರು ಬಹಳ ಜಾಗ್ರತೆ. ತಮ್ಮ ವೃತ್ತಿಯಲ್ಲಿ ಹಿಂಬಡ್ತಿ, ಡಿ ಪ್ರಮೋಷನ್ ಆಗ್ಬಿಡ್ಬೋದು. ಈ ಥರ ಸಮಸ್ಯೆಗಳನ್ನು ಮಿಥುನ ರಾಶಿ ಜಾತಕರು ಡಿಸೆಂಬರ್ 2025ರಲ್ಲಿ ಅನುಭವಿಸ್ತೀರಿ. ಹಾಗಾದರೆ ನಿನ್ನ ಇದೆಲ್ಲ ಪರ್ಫೆಕ್ಟಾಗಿ ನಿಮಗೆ ಪ್ರಿಡಿಕ್ಷನ್ ಬೇಕು ಅಂದರೆ ನಿಮ್ಮ ಜನ್ಮ ಜಾತಕಗಳನ್ನು ತೋರಿಸ್ಬೇಕು. ದಶಾಭುಕ್ತಿ, ಬಿಂದುಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ ಗ್ರಹಗಳು, ಅವೆಲ್ಲ ನೋಡಬೇಕಾಗುತ್ತೆ. ಹಾಗಾದರೆ ಪರಿಹಾರ ನಾನು ಏನು ಮಾಡ್ಕೋಬೇಕು ಗುರೂಜಿ ಅಂತಂದಾಗ, ಪತಿ ಪತ್ನಿ ಇಬ್ಬರಿಗೂ ಕೂಡ ಯಾರು ಅವ್ರಿಗೆ ಮನೆಗೆ ಕರೆಸಿ ಸಂಸಾರ ಜೀವನ ಯಾರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೋ ಅಂಥವರಿಗೆ, ಸುಮಂಗಲಿಯರಿಗೆ ಬಿಳಿ ಬಟ್ಟೆ, ಬಿಳಿ ವಸ್ತ್ರವನ್ನ ದಾನ ಮಾಡಬೇಕು. ದೇವಸ್ಥಾನಕ್ಕೆ ತುಪ್ಪ ದಾನ ಮಾಡಬೇಕು. ಗುರುವಾರದ ದಿವಸ ಈ ತಿಂಗಳಲ್ಲಿ 4 ಯಾವ ಗುರುವಾರ ಬರುತ್ತೆ, 4 ಬರುತ್ತೋ 5 ಬರುತ್ತೋ ನೀವು ನೋಡ್ಕೊಳ್ಳಿ. ಪ್ರತಿ ಗುರುವಾರ ಗುರುಗಳ ಮಂದಿರ, ರಾಯರಾಗಿರ್ಬೋದು, ಶಿರಡಿ ಸಾಯಿಬಾಬಾ ಆಗಿರ್ಬೋದು, ದತ್ತಾತ್ರೇಯ ಆಗಿರ್ಬೋದು, ದಕ್ಷಿಣಾಮೂರ್ತಿ ಆಗಿರ್ಬೋದು, ಸಿದ್ಧಲಿಂಗೇಶ್ವರ ಸ್ವಾಮಿಗಳಾಗಿರ್ಬೋದು, ಗುರುಗಳ ದರ್ಶನವನ್ನು ಮಾಡೋದನ್ನು ಯಾರು ಕೂಡ ಮಿಥುನ ರಾಶಿಯವರು ಬಿಡಬಾರ್ದು. ಶಿವ ಗುರುಗಳ ಗುರು, ಸದ್ಗುರು. ಆ ಟೈಟಲ್ಗಳನ್ನೆಲ್ಲ ಮನುಷ್ಯರೇ ಹಾಕೊಂಡ್ಬಿಡ್ತೀವಿ, ನಾವೇ ಸದ್ಗುರು ಅಂತ. ನಿಜವಾದ ಸದ್ಗುರು ಶಿವ ಒಬ್ಬನೇ. ಎಲ್ಲರೂ ಕೂಡ ಓಂ ಸದ್ಗುರುವೇ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ಶಿವನಿಗೆ ಹಸುವಿನ ಹಾಲಿನಿಂದ ನೀವು ಅಭಿಷೇಕ ಮಾಡೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಪರಿಹಾರ ಹೇಳಿದ್ದೀನಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಭಗವಂತ ನಿಮಗೆಲ್ಲ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.